Halli TV YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಮಾಹಿತಿಗಳಿಗೆ ಬೆಲ್ ಐಕಾನ್ ಅನ್ನು ಒತ್ತಿ.
ಈಗ ನನ್ನ ಬ್ಯಾಗಿನಲ್ಲಿ ಕೂಡ ಎರಡು ಹಾವುಗಳನ್ನ ರಕ್ಷಣೆ ಮಾಡಿ ತಂದಿದ್ದೀನಿ. ಸೊ ಮೊದಲನೇದು ಕೇರೆ ಹಾವು, that is Indian rat snake. ಇದ್ರ ಬಗ್ಗೆ ಸಾಕಷ್ಟು ಮೂಢನಂಬಿಕೆಗಳಿದೆ ಮತ್ತು ಅದರ ಬಗ್ಗೆ ಇರುವಂಥ ಅಪನಂಬಿಕೆಗಳನ್ನ ನಾನು ನಿಮಗೆ ಇವಾಗ ಹೇಳ್ತೀನಿ. ಸೊ ನಮಸ್ಕಾರ ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರೋದು rat snake, Indian rat snake ಅಂತ. ಸೊ ಇದು ರೈತರ ಮಿತ್ರ. ಸೊ ಇದು ಸರಿಸುಮಾರು ವರ್ಷಕ್ಕೆ ಒಂದು 350ರಿಂದ 400 ಇಲಿಗಳನ್ನ ತಿಂದು ಬದುಕಂಥದ್ದು. ಆಮೇಲೆ ಸುಮಾರು ಜನ ಹೇಳ್ತಾರೆ ಸೊ ಹಾವು ಬಾಲ್ದಲ್ಲಿ ಹೊಡೆಯುತ್ತೆ ಅಂತ. ಸೊ ನೋಡಿ, ಯಾವುದೇ ಕಾರಣಕ್ಕೂ ಬಾಲ್ದಲ್ಲಿ ಹೊಡೆಯಲ್ಲ ಇದು. ಸೊ ಇದನ್ನು ಹ್ಯಾಂಡಲಿಂಗು ಭಾಳ ಯಾವ ಥರ ಮಾಡಬೇಕು ಅಂದರೆ, ನಾವು ಅದಕ್ಕೆ ನೋವು ಆಗಬಾರ್ದು. ನಾವು ಹಿಡಿದಾಗ ನೋವಾದರೆ ಅದು ಕಚ್ಚುತ್ತೆ. ಸೊ ಕಚ್ಚದೇ ಇರೋ ರೀತಿಯಲ್ಲಿ ನಾವು ಅದನ್ನು ಹಿಡ್ಕೋಬೇಕು.
ಓಕೆ ಸರ್, ಗೇರೆವು ಮತ್ತು ನಾಗರವು ಎರಡು ಒಂದೇ ಅಂತ ಕನ್ಫ್ಯೂಸ್ ಆಗ್ತಾರೆ, ಇದಕ್ಕೆ ಡಿಫ್ರೆನ್ಸ್ ಏನಿದೆ?
ಸೊ ನೋಡಿ, ಕೇರೆ ಹಾವು ತಲೆ ಸಣ್ಣ ಇರುತ್ತೆ, ತೋರಿಸ್ತೀನಿ ನೋಡಿ. ತಲೆ ಸಣ್ಣ ಇರುತ್ತೆ ಮತ್ತು ಬಾಲ ಉದ್ದ ಇರುತ್ತೆ, ಬಾಡಿ ಉದ್ದ ಇರುತ್ತೆ. ಸೊ ಇದರ ಬಾಲದಲ್ಲಿ ಈ ಚೆಕ್ಸ್ ಚೆಕ್ಸ್ ಇರುತ್ತೆ. ಕೆಲವು ಕಡೆ ಇದು ಯೆಲ್ಲೋ ಕಲರ್ ಶೇಪಲ್ಲಿರುತ್ತೆ. ಈ ಯೆಲ್ಲೋ ಶೇಪಲ್ಲಿದ್ದರೆ ಸೊ ಇದು ಕೇರೆ ಹಾವು ಅಂತ. ತಲೆ ಮಾತ್ರ ಯಾವಾಗಲೂ ಸಣ್ಣ ಇರುತ್ತೆ, ದೇಹ ದಪ್ಪ ಇರುತ್ತೆ. ಸೊ ಹಾಗಾಗಿ ನಾವು ಐಡೆಂಟಿಫೈ ಮಾಡ್ಬೋದು. ಇದು ಯಾವಾಗಲೂ ನಾಲ್ಗೆಯನ್ನು ಆಚೆ ಹಾಕ್ತಾ ಇರುತ್ತೆ, ತನ್ನ ಕಣ್ಣುಗುಡ್ಡೆಗಳು ಜಾಸ್ತಿ ದಪ್ಪ ಇರುತ್ತೆ. ಸೊ ಇದರ ತಲೆ ಬಹಳ ಸಣ್ಣ ಇರುತ್ತೆ. ಸೊ ಇದು ಮೇಜರ್ ವ್ಯತ್ಯಾಸ. ನಾಗರ ಹಾವಲ್ಲಿ ನೋಡಿ ಕಣ್ಣು ಬಹಳ ಸಣ್ಣ ಇರ್ತದೆ. ಸೊ ಇದರಲ್ಲಿ ಕಣ್ಣು ದಪ್ಪ ಇರ್ತದೆ. ಮತ್ತು ಇದರ ಶೇಪ್ ನೋಡಿ, ಸೊ ಇದರ ಶೇಪು ವಿ ಶೇಪ್ ಆಕಾರದಲ್ಲಿದೆ. ನಾಗರಹಾವು ಕೂಡ ಇದೇ ಥರ ಇರುತ್ತೆ. ಇದರ ತಲೆ ಬಹಳ ಸಣ್ಣ ಇದೆ, ತಲೆ ಸಣ್ಣ, ಈ ದೇಹ ಸ್ವಲ್ಪ ಸಣ್ಣ. ಹೊಟ್ಟೆಯಿಂದ ಮುಂದಕ್ಕೆ ಅಂದರೆ ಇದರ ಹೃದಯ ಭಾಗ ಅಥವಾ ಏನು ಇದರ ದೇಹ ಕರುಣ ಇದೆಲ್ಲ ಇದೆ. ಸೊ ಇದೆಲ್ಲ ದಪ್ಪ ಇದೆ. ಸೊ ಬಾಲದಲ್ಲಿ ನೋಡಿ ಹೊಡೆಯೋದಿಲ್ಲ ಯಾವ ಕಾರಣಕ್ಕೂ. ಈ ಥರ ಬಾಲದಲ್ಲಿ ಬಹಳ ಟೈಟಾಗಿ ಲಾಕ್ ಮಾಡುತ್ತೆ. ಲಾಕ್ ಮಾಡಿದ ಮೇಲೆ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳುತ್ತೆ, ಕಚ್ಚುತ್ತೆ. ಆಗ ಲಾಕ್ ಮಾಡಿದ್ಮೇಲೆ ನಾವು ಬಿಟ್ಟ ತಕ್ಷಣ ಕಚ್ಚಕ್ಕೆ ಟ್ರೈ ಮಾಡಿ ಕಚ್ಚುತ್ತೆ. ಸೊ ಇದು ಹೆಣ್ಣು ಕೇರೆ ಹಾವು. ಸೊ ಸಾಕಷ್ಟು ಬಾರಿ ಸಾಕಷ್ಟು ಜನ ತಪ್ಪು ಪರಿಕಲ್ಪನೆಗಳನ್ನ ಇಟ್ಕೊಂಡಿದ್ದಾರೆ. ಒಂದು ನಾಗರ ಹಾವು ಹೆಣ್ಣು, ಕೇರೆ ಹಾವು ಗಂಡು ಅಂತ ಅಲ್ಲ. ಸೊ ಕೇರೆ ಹಾವು ಗಂಡು ಇದೆ, ಹೆಣ್ಣು ಇದೆ. ಅದೇ ರೀತಿ ನಾಗರ ಹಾವಲ್ಲೂ ಕೂಡ ಗಂಡು ಮತ್ತು ಹೆಣ್ಣು ಇದೆ. ಸೊ ಕೇರೆ ಹಾವು ಗಂಡು ಹೆಣ್ಣು ಎರಡೂ ಇದೆ. ಸೊ ಅಲ್ಲಿ ನೋಡ್ತಾ ಇರೋವಂಥದ್ದು ಈ ಬ್ಯಾಗಲ್ಲಿದೆ. ಸೊ ಅದು ಗಂಡು ಕೇರೆ ಹಾವು, ಇದು ಹೆಣ್ಣು ಕೇರೆ ಹಾವು.
ಸರ್, ಗೇರೆ ಹೂವು ಕಚ್ಚಲ್ಲ, ಏನಂದರೆ ಬಾಲ್ದಲ್ಲಿ ಹೊಡೆದ್ರೆ ಸತ್ತೋಗ್ತಾರೆ ಅಂತ ಹೇಳ್ತಾರೆ, ನಿಜನಾ ಅದು?
ಇಲ್ಲ ನೋಡಿ, ನಾಗರ ಹಾವು ಅತ್ಯಂತ ಅಪಾಯಕಾರಿಯಾದ ವಿಷ ಇರುತ್ತೆ. ಅದರಲ್ಲಿ ನ್ಯೂರೋಟಾಕ್ಸಿಕ್ ಅಂತ ಹೇಳಿ ಇರುತ್ತೆ. ಆ ನ್ಯೂರೋಟಾಕ್ಸಿಕ್ಕು ಮನುಷ್ಯನ ನರ್ವ್ ಸಿಸ್ಟಮ್ನ ಡ್ಯಾಮೇಜ್ ಮಾಡುತ್ತೆ. ಸೊ ಕೇರೆ ಹಾವು ಬಾಲ್ದಲ್ಲಿ ಹೊಡೆಯುತ್ತೆ ಅಂತಾರೆ. ಸೊ ಇದು ಬಾಲ್ದಲ್ಲಿ ಹೊಡೆಯೋದಿಲ್ಲ. ಸೊ ಬಾಲ್ದಲ್ಲಿ ಯಾವುದೇ ಕಾರಣಕ್ಕೂ ಹೊಡೆಯೋದಿಲ್ಲ. ಸೊ ಬಾಲ್ದಲ್ಲಿ ಹೊಡಿದೆ ತನ್ನ ಪಾಡಿಗೆ ತಾನಿರುತ್ತೆ. ಜೊತೆಗೆ ಆ ಬಾಲದಲ್ಲಿ ಮುಳ್ಳಿದೆ ಅಂತ ಹೇಳಿ ಬಹಳ ಅಪನಂಬಿಕೆಗಳಿದೆ. ಸೊ ಬಾಲದಲ್ಲಿ ಯಾವುದೇ ರೀತಿ ಮುಳ್ಳಿರೋದಿಲ್ಲ, ನೋಡ್ಕೊಳ್ಳಿ, ಈ ಬಾಲದಲ್ಲಿ ಯಾವುದೇ ರೀತಿ ಮುಳ್ಳಿಲ್ಲ. ಸೊ ಇದು ಕೂಡ ಅತ್ಯಂತ ಪರಿಸರ ಸ್ನೇಹಿ ಹಾಗೂ ರೈತರ ಸ್ನೇಹಿಯಾದ ಹಾವು. ಸೊ ಇದು ಯಾವುದೇ ರೀತಿ ವಿಷ ಇರೋದಿಲ್ಲ ಇದರಲ್ಲಿ. ಸೊ ಇದು ಮನುಷ್ಯನ ಮಿತ್ರ ಕೂಡ. ಸೊ ಇದನ್ನು ಹ್ಯಾಂಡಲ್ ಮಾಡೋದು ಬಹಳ ಸುಲಭ. ಆರಾಮಾಗಿ ನೀವು ಕೂಲಾಗಿ ಬಹಳ ತಾಳ್ಮೆಯಿಂದ ಇದನ್ನು ಹ್ಯಾಂಡಲ್ ಮಾಡಿದ್ರೆ ಇದು ಯಾವುದೇ ರೀತಿ ಕಚ್ಚೋದಿಲ್ಲ. ಈಗ ತಾನೇ ನನಗೆ 2 ಸಲ ಕಚ್ಚಿದೆ. ಸೊ ನೀವು ನೋಡ್ಕೋಬಹುದು, ಇಲ್ಲಿ ಕಚ್ಚಿದೆ. ಸೊ ಏನು ತೊಂದರೆ ಇಲ್ಲ, ಗಾಬರಿ ಪಡೋ ಅಂಥದ್ದೇನಿಲ್ಲ, ಭಯ ಪಡೋ ಅಂಥದ್ದಿಲ್ಲ. ಯಾವುದೇ ಹಾವು ಕಚ್ಚಿದ್ರೂ ಕೂಡ ಮೊದಲು ವಿಕ್ಟಿಮ್ ಯಾರು ಇರ್ತಾರೆ ಅವ್ರನ್ನ ಭಯ ಪಡಿಸೋದ್ರ ಬದಲು ಧೈರ್ಯ ತುಂಬ ಕೆಲಸ ಮಾಡಬೇಕು. ಧೈರ್ಯ ತುಂಬಿದ್ರೆ ಸೊ ಅವರು ಬದುಕೋ ಚಾನ್ಸಸ್ಸು 100ಕ್ಕೆ 99 ಭಾಗ ಗ್ಯಾರಂಟಿ ಇರುತ್ತೆ. ಸೊ ನಾನು ಮೊನ್ನೆ ಇತ್ತೀಚೆಗೆ Snake Shyam ಅವ್ರದ್ದು ಒಂದು ಹಳೆ ವಿಡಿಯೋ ನೋಡ್ತಾ ಇದ್ದೆ, ಅದರಲ್ಲಿ ಹೇಳ್ತಾ ಇದ್ರು, ಸೊ ಕೇರೆ ಹಾವು ಕಚ್ಚಿ ಸತ್ತಿರ್ತಕ್ಕಂಥ ವಿಚಾರ ಬಹಳ ದುಃಖದ ಸಂಗತಿ. ಸೊ ಕೇರೆ ಹಾವು ಅತ್ಯಂತ ಪರಿಸರ ಸ್ನೇಹಿ, ರೈತರ ಸ್ನೇಹಿ ಆದಂಥ ಹಾವು. ಸೊ ಇದು ಕಚ್ಚಿದ್ರೆ ವಿಷ ಇರೋದಿಲ್ಲ, ಇದು ನಾನ್ ವೆನಾಮ್ನಸ್ ಸ್ನೇಕ್. ಆಮೇಲೆ ವೆರಿ ಅಗ್ರೆಸಿವ್ನೆಸ್ ಯಾವಾಗ ಬರುತ್ತೆ ಅಂದರೆ ತನ್ನ ಪೊರೆಯನ್ನು ಕಳಚಿದಾಗ ಈ ಹಾವುಗಳು ಅಗ್ರೆಸಿವ್ನೆಸ್ ತೋರಿಸುತ್ತೆ. ಜೊತೆಗೆ ಇದು ರೈತರ ಸ್ನೇಹ, ಅಂದರೆ ರೈತರ ಸ್ನೇಹಿಯಾದ ಹಾವು. ರೈತರು ಬೆಳೆತಕ್ಕಂಥ ಬೆಳೆಯಲ್ಲಿ ಈ ಇಲಿಗಳು ಏನು ಮಾಡ್ತವೆ, ಆ ಬಿಲದಲ್ಲೇ ಬಿಲ ಮಾಡಿಕೊಂಡು ಅಲ್ಲಿ ಸೇರಿಕೊಂಡು ರೈತರ ಬೆಳೆಯನ್ನು ನಾಶ ಮಾಡ್ತದೆ. ಆದರೆ ಈ ಕೇರೆ ಹಾವುಗಳು ಅಥವಾ ಬೇರೆ ಯಾವ ಈ ಹಾವುಗಳು ಏನಿದೆ ಇದರ ಸಂತತಿ ಆ ಇಲಿಗಳನ್ನು ಹುಡುಕಿ, ಅಂದರೆ ಅದರ ಬಿಲದೊಳಗೆ ಹೋಗಿ ಚಾಕಚಕ್ಯತೆಯಿಂದ ಹಾವುಗಳ ಇಲಿಗಳನ್ನ ಬೇಟೆಯಾಡಿ ತಿಂತದೆ. ಸೊ ಹಾಗಾಗಿ ಇದು ರೈತರ ಸ್ನೇಹಿ, ಯಾವುದೇ ರೀತಿ ಏನು ತೊಂದರೆ ಇಲ್ಲ, ಕಚ್ಚಿದ್ರೂ ಕೂಡ ಏನೂ ಆಗಲ್ಲ. ಸೊ ನಾನು ಇದನ್ನು ಸುಮಾರು ವರ್ಷಗಳ ಕಾಲ ಇದರ ಬಗ್ಗೆ ಸಂಶೋಧನೆ ಮಾಡಿದ್ದೇನೆ, ತಿಳ್ಕೊಂಡಿದ್ದೇನೆ. ಮತ್ತು ಅನೇಕ ಬಾರಿ ಕೆಲವು ವಿಚಾರವಂತರನ್ನ ನಮ್ಮ ಉರಗರಕ್ಷಕರು ಯಾರಿದ್ದಾರೆ, ಉದಾಹರಣೆಗೆ Snake Shyam ಆಗಿರ್ಬೋದು, ಅಥವಾ ಗೌರಿಶಂಕರ್ ಆಗಿರಬಹುದು, ಅಥವಾ ಡಾಕ್ಟರ್ ಸ್ನೇಕ್ ಐತಾಳ್ ಅಂತ ಹೇಳಿ ಉಡುಪಿಯಲ್ಲಿದ್ದಾರೆ. ಇವರುಗಳೆಲ್ಲ ಕೂಡ ನಾವು ಒಂದು ಸ್ವಲ್ಪ ಡಿಸ್ಕಷನ್ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಸಾಕಷ್ಟು ಬಾರಿ ನಾವು ಕೂಡ ಹಾವುಗಳು ಕಂಡಾಗ ಯಾವುದೇ ಹಾವನ್ನು ಹಿಡಿಯೋಕೆ ಹೋಗ್ಬೇಕಾದ್ರೆ ಇದು ನನ್ನ ಮೊದಲನೇ ಹಾವು ಅಂತ ಹೇಳಿ ಪ್ರಯತ್ನ ಮಾಡಿ ಹಾವುಗಳನ್ನ ರಕ್ಷಣೆ ಮಾಡ್ತೀವಿ. ನಮಗೂ ಕೂಡ ಭಯ ಇರುತ್ತೆ, ಭಯ ಇರಲ್ಲ ಅಂತಲ್ಲ. ಯಾಕೆಂದರೆ ನಮ್ಮಿಂದ ಹಾವಿಗೆ ತೊಂದರೆ ಆಗುತ್ತೆ ಹೊರತು ಹಾವಿಂದ ಯಾವುದೇ ಕಾರಣಕ್ಕೂ, ನೋಡಿ ನಾನು ಇಷ್ಟೊತ್ತವರೆಗೂ ಹಿಡ್ಕೊಂಡಿದ್ದೀನಿ, ಅದು ಯಾವುದೇ ಕಾರಣಕ್ಕೂ ನನಗೆ ತೊಂದರೆ ಕೊಟ್ಟಿಲ್ಲ. ನನ್ನಿಂದ ಅದಕ್ಕೆ ತೊಂದರೆ ಆಗ್ತಾ ಇರ್ಬೋದು, ನಾನು ಹಿಡಿದಿರೋ ರೀತಿಯಲ್ಲಿ ಅಥವಾ ನಾನು ಹಿಡ್ಕೊಂಡಿರೋ ಶೈಲಿಯಲ್ಲಿ ಅದಕ್ಕೆ ಭಯ ಆಗಿ ಗಾಬರಿ ಆಗ್ತಾ ಇರ್ಬೋದು. ನೋಡಿ, ನಾನು ಫ್ರೀಯಾಗಿ ಹಿಡ್ಕೊಂಡಿದ್ದೀನಿ. ಸೊ ಅದು ಬಾಲದಲ್ಲಿ ಹೊಡೆಯೋಗಿದ್ದಿದ್ರೆ ನನಗೆ ಬಾಲದಲ್ಲಿ ಹೊಡಿಬೋದಿತ್ತು ಇಷ್ಟೊತ್ತಿಗೆ. ಸೊ ಅದು ಯಾವುದೇ ಕಾರಣಕ್ಕೂ ತನ್ನ ಬಾಲದಿಂದ ನನಗೆ ಹೊಡಿತಾ ಇಲ್ಲ. ಇನ್ನು ತೀರಾ ಕಚ್ಚಕ್ಕೆ ಟ್ರೈ ಮಾಡಬಹುದು, ಅಗ್ರೆಸಿವ್ನೆಸ್ ಇದ್ದಾಗ ಕಚ್ಚಕ್ಕೆ ಟ್ರೈ ಮಾಡುತ್ತೆ.
ಅಂದರೆ ಇದು ಪ್ರತಿಯೊಂದು ಬಾರಿಯೂ ತನ್ನ ಪೊರೆಯನ್ನು ಕಳಚಿದಾಗ, ಪೊರೆಯನ್ನು ಕಳಚೋ ಸಮಯದಲ್ಲಿ ಬಹಳ ಡಲ್ ಆಗಿರ್ತದೆ, ಅಂದರೆ ಲೇಜಿ ಆಗಿರ್ತದೆ. ಅದಾದ ನಂತರ ಈ ಸ್ಕಿನ್ ನೋಡಿ ಇವಾಗ ಬಹಳ ಹಳೆಯದಾಗಿದೆ. ಇನ್ನು ಸ್ವಲ್ಪ ದಿನಗಳ ನಂತರ ಇದು ಈ ಪೊರೆಯನ್ನು ಕಳಚ್ತದೆ. ಈ ಬಾಡಿಯಲ್ಲಿ ಇರ್ತಕ್ಕಂಥ ಪೊರೆಯನ್ನು ಕಳಚಿದಾಗ ಬಹಳ ಆಕ್ಟಿವ್ ಆಗಿ ಅಗ್ರೆಸಿವ್ ಆಗಿರುತ್ತದೆ, ಇದಕ್ಕಿಂತ ಅಗ್ರೆಸಿವ್ ಆಗಿರುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಹಾವುಗಳಲ್ಲಿ ಉಣ್ಣೆ ಕೂಡ ಸೇರ್ಕೊಂಡಿರುತ್ತೆ. ಸೊ ನೋಡಿ, ಇಲ್ಲಿ ಹಾವಿನ ಭಾಗದಲ್ಲೂ ಕೂಡ ಉಣ್ಣೆ ಇದೆ. ಸೇಮ್ ನಮ್ಮ ನಾಯಿ ಬೆಕ್ಕುಗಳಿಗೆ ಹೇಗಿದೆ ಅದೇ ರೀತಿ ನೋಡಿ, ಇಲ್ಲೊಂದಿದೆ, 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 ಉಣ್ಣೆಗಳು ಸಾಕಷ್ಟು ಇದೆ. ಸೊ ಇದನ್ನು ನಾವು ರಿಮೂವ್ ಮಾಡಬೇಕಾಗತ್ತೆ, ರಿಮೂವ್ ಮಾಡ್ತೀವಿ. ಸ್ವಲ್ಪ ಸಮಯ ಬೇಕಾಗ್ತದೆ ಅದು ರಿಮೂವ್ ಮಾಡೋದಕ್ಕೆ. ಸೊ ಇಲ್ಲ ಅಂದರೆ ರಕ್ತವನ್ನು ಹೆಚ್ಚಾಗಿ ಹೀರಿ ಈ ಹಾವಿಗೆ ಸಾಕಷ್ಟು ತೊಂದರೆ ಕೊಡ್ತದೆ ಅದು. ಹಾವುಗಳಲ್ಲಿ ಯಾವಾಗಲೇ ಆಗಲಿ ಕಿವಿ ಕೇಳಿಸೋದಿಲ್ಲ, ಇವಕ್ಕೆ ಕಣ್ಣು ಕಾಣಿಸುತ್ತೆ, ಮೂಗಿರುತ್ತೆ. ನೋಡಿ, ಮೂಗಿಲ್ಲಿದೆ. ಸೊ ಈ ಮೂಗನ್ನು ತೋರಿಸ್ತಾ ಇದ್ದೀನಿ, ಮೂಗಿಲ್ಲಿದೆ, ಕಣ್ಣಿದೆ. ಸೊ ಹೃದಯ ಭಾಗ ಇಲ್ಲಿ ಬರ್ತದೆ, ಮತ್ತು ಹೊಟ್ಟೆ ಭಾಗ ಇಲ್ಲಿದೆ. ಸೊ ಜೊತೆಗೆ ಇದು ಯಾವುದೇ ಕಾರಣಕ್ಕೂ ಇದಕ್ಕೆ ಕಿವಿ ಕೇಳಿಸೋದಿಲ್ಲ. ಸೊ ಇದು ತನ್ನ ಈ ಏನು ಸರೀಸೃಪ ಬಾಡಿ ಇದೆ, ಈ ನಡೆಯೋ ಕಂಪನ ಅಂದರೆ ಭೂಮಿಯ ಕಂಪನದಿಂದ ಇವುಗಳಿಗೆ ಅಪಾಯದ ಮುನ್ಸೂಚನೆಗಳು ಗೊತ್ತಾಗುತ್ತೆ. ಸೊ ಹಾಗಾಗಿ ಇವು ಅಗ್ರೆಸಿವ್ನೆಸ್ಸು ತೋರಿಸುತ್ತೆ, ಕೆಲವು ಸಲ ಭಯ ಪಡೋಂಥ ಚಾನ್ಸಸ್ ಇರುತ್ತೆ ಮತ್ತು ಕಚ್ಚುತ್ತೆ. ಸೊ ನಾನು ಆಗಲೇ ಹೇಳಿದೆ, ನಾನು ಹಿಡಿಬೇಕಾದ್ರೆ, ಇದನ್ನು ರಕ್ಷಣೆ ಮಾಡಬೇಕಾದ್ರೆ ಸೊ ಇದಕ್ಕೆ ಅಪಾಯದ ಮುನ್ಸೂಚನೆ ಅರಿವಾಯಿತು, ಯಾರೋ ಹಿಡಿತಾ ಇದ್ದಾರೆ ನನ್ನ ಅಂತ. ಹಾಗಾಗಿ ನನ್ನ ಕೈಗೆ 2 ಸಾರಿ ಬೈಟ್ ಮಾಡಿದೆ. ಸೊ ಬೈಟ್ ಮಾಡಿರೋದ್ರಿಂದ ಯಾವುದೇ ರೀತಿ ಅಪಾಯ ಇಲ್ಲ. ಸೊ ಇದು ನಾನ್ ವೆನಾಮ್ನಸ್ ಸ್ನೇಕ್, ಅಂದರೆ ವಿಷರಹಿತವಾದಂಥ ಹಾವು. ಸೊ ಹಾವುಗಳು ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ, ನಮ್ಮ ಮನುಷ್ಯರಿಂದ ಹಾವುಗಳಿಗೆ ತೊಂದರೆ ಇರದೆ. ಹಾಗಾಗಿ ಹಾವುಗಳ ರಕ್ಷಣೆಗಾಗಿ ದಯವಿಟ್ಟು ನನಗೆ ಕರೆ ಮಾಡಿ, ಹಾವುಗಳನ್ನು ಸಾಯಿಸಬೇಡಿ. ಸೊ ಶಿರಾ ಭಾಗದ ಯಾವುದೇ ಊರಾಗಲಿ, ಯಾವುದೇ ಹಳ್ಳಿ ಆಗಲಿ, ಎಲ್ಲೇ ಆಗಲಿ, ಮನೆಯಲ್ಲಾಗಲಿ ಅಥವಾ ಯಾವುದೇ ಗುಡಿಸಲಲ್ಲಾಗಲಿ ಅಥವಾ ಆಫೀಸು ಕಚೇರಿ ಎಲ್ಲೇ ಆಗಲಿ, ಹಾವುಗಳ ರಕ್ಷಣೆಗಾಗಿ ನನಗೆ ಕರೆ ಮಾಡಿ. ನನ್ನ ದೂರವಾಣಿ ಸಂಖ್ಯೆ 7406672134. ಮತ್ತೊಮ್ಮೆ ಹೇಳ್ತೀನಿ, 7406672134. ಹಾಗೆ ಹಳ್ಳಿ ಟಿವಿಯನ್ನು ನೋಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ ಸ್ನೇಹಿತರೆ, ನೀವು ಆಗಲೇ ಹಾವನ್ನು ರಕ್ಷಣೆ ಮಾಡಿದ ಬಗ್ಗೆ ವಿಡಿಯೋ ನೋಡಿದ್ರಿ. ಸೊ ಈಗ ಅದನ್ನು ಅದರ ವಾಸಸ್ಥಾನ ಏನಿದೆ ಹ್ಯಾಬಿಟ್ಯಾಟ್ ಅಲ್ಲಿಗೆ ರಿಲೀಸ್ ಮಾಡಕ್ಕೆ ಬಂದಿದ್ದೀವಿ. ಸೊ ಎರಡು ಹಾವುಗಳು ನನ್ನ ಬ್ಯಾಗಲ್ಲಿದೆ. ಸೊ ಈಗ ನಾನು ರಿಲೀಸ್ ಮಾಡ್ತೀನಿ ನೋಡಿ.
ಎಲ್ಲಿ ಎಲ್ಲಿ ಯಾಕೆ ಬಿಡಂಗೆ ಕಾಣ್ತಿಲ್ಲ ಅದು?
ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.